ಕುಲ್ಲ.
ಕುರ್ಚಿ ಬೇಕು ಸರ್.
ಬೇಡ ಬೇಡ ಬೇಡ, ಬನ್ನಿ, ಬೇಕಂತಿಲ್ಲ. ಕುಲ್ಲಮ್ಮ ಕುಲ್ಲ.
ಶಿವರಾಮಣ್ಣ ಸರ್ ಇದು
ನಿಲ್ಲಿ.
ಇವರಿಗೆ ಮೂರು ಜನ, ಇವರಣ್ಣ ದೊಡ್ಡಮ್ಮನ ಮಗ. ಇವರಂದ್ರೆ ಇವರು ಅವಿಭಕ್ತ ಕುಟುಂಬ, ಒಂದೇ ಮಗ, ಇಬ್ಬರು ಹೆಣ್ಮಕ್ಳು.
ಅಲ್ಲ, ಅವರನ್ನು ತಮ್ಮಂದಿರಷ್ಟು
ನಮ್ಮ ಸೊಸೈಟಿಯಲ್ಲಿ ಲೋನ್ ಇದೆ,
ಇದ್ದಾರೆ. ಹೌದು ಹೌದು.
ಒಂದು ಸಣ್ಣ ಜಾಗ ತಗೊಂಡಿದ್ದಾನೆ, ಫುಲ್ ಲೋನ್ ಮಾಡಲಿಕ್ಕೆ ಅವರಿಗೆ. ಅಂದರೆ ಅವ್ರ ಹೆಸರಿಗೆ ಮಾಡಲಿಲ್ಲ ಲೋನ್ನ, ಅಮ್ಮನ ಹೆಸರಿಗೆ ಮಾಡಿ ಸರ್. ಈಗ ಒಂದೂವರೆ ವರ್ಷದ ಮಗು ಇದೆ, ಅವಳಿಗೂ ಎಜುಕೇಷನ್ ಇದೆ. ಎಷ್ಟು B C A ಆಗಿದೆ,
B C M.
P U C ಆಯ್ತಾ?
B C A ಅವ್ರ ಹೆಂಡತಿ,
B C I.
ಹೆಂಡತಿಗೆ
ಸಣ್ಣ ಮಗ, ಎಲ್ಲರೂ ಒಂದು ಅವಕಾಶ ಸರ್.
ಇದು ಒಂದು
ಪಾಯಿಂಟ್.
ಸಂಜೆ ಕೆಲಸ ಅವರಿಗೆ ವೆರಿಫೈ ಮಾಡಿ ಪರಿಹಾರ ಸ್ಟೇಟ್ ಗೌರ್ಮೆಂಟ್ ಪರಿಹಾರ.
ಹಾಂ ಸರ್, ಹಾಂ ಸರಿ ಸರಿ ಸರ್.
ಮುಖ್ಯ ಡೆಲ್ಲಿಗೆ ಹೋದಾರೆ ಮೊನ್ನೆ ಮಾ ನಿನ್ನೆ ಮುಖ್ಯಮಂತ್ರಿಯವರು
ಹಾಂ
ಸಿ ಎಂ ಸಿ ಎಂ
ಮಾತಾಡಿದರು
ಹಾಂ
ಡೆಲ್ಲಿಯಲ್ಲಿದ್ದಾರೆ.
ಅಲ್ಲಿ. ಮತ್ತೆ ಡೆಲ್ಲಿ ಹೋದ್ರಲ್ಲ, ಬಂದ ನಂತರ ಘೋಷಣೆ
ಹಾಂ ಹಾಂ
ಸರಿ, ಅಡ್ಡಿಲ್ಲ ಅಡ್ಡಿಲ್ಲ.
ಮಾಡ್ತಾರೆ.
ಹಾಂ
ಅಲ್ಲ, ವರ್ಷ ತಿಂಗಳೊಳಗೆ, ಮೂರ್ನಾಲ್ಕು ತಿಂಗಳೊಳಗೆ.
ಒಂದು ವರ್ಷ
ಇದು ನೋಡುವ ಪರಿಸ್ಥಿತಿ.
ಸಿ ಎಂ ನಿನ್ನೆ ಹೇಳಿದ್ರಲ್ಲ ಸರ್, ಪರಿಹಾರ ಕೊಡ್ತೇವೆ ಅಂತ.
ಅದೊಂದು ಮಾಡಿಕೊಟ್ರೆ ನಮಗೆ ಕರಾವಳಿ ಭಾಗದಲ್ಲಿ ಸೈನ್ಯಕ್ಕೆ ಹೋಗೋರು ತುಂಬ ಕಮ್ಮಿ ಸರ್.
ಅಷ್ಟೇ ಅಷ್ಟೇ ಅಷ್ಟೇ. ಇಲ್ಲ.
ಇಟ್ಕೊಂಡು ನಿಂತಿದ್ದಾರೆ ಸರ್. ಬಸ್ಸಲ್ಲಿ ಹೋಗೋರು ಸಮೇತ ಅಲ್ಲೇ ನಿಂತ್ಬಿಟ್ಟು ಬಸ್ಸಿಂದ ಓಡ್ ಬರ್ತಾ ಇದ್ದಾರೆ ಸರ್. ನಮಗಂದ್ರೆ ಏನು ಮಾಡಲಿಕ್ಕಿಲ್ಲ, ಯಾಕಂದ್ರೆ ಬಾಡಿ ಎರಡು ದಿವಸ ಆಗ್ತಾ ಬಂತು.
ಹೌದು ಹೌದು.
ಎಷ್ಟು ನೋಡಿದ್ರೆ ಜನ, ಎಲ್ಲಿ ನೋಡಿದ್ರು ಸಾವಿರಾರು ಜನ ನಿಂತ್ಕೊಂಡಿದ್ದಾರೆ ಸರ್. ಕೋಟ ಹೈಸ್ಕೂಲಿಗೆ ಕಲ್ತೀವಿ ಸರ್, ಅಲ್ಲಿ ಅಷ್ಟೂ ಜನ ಸ್ಕೂಲ್, ಅಷ್ಟು ಲಾಯಕ್ ಸ್ಕೂಲಲ್ಲಿ ಅಷ್ಟು ಎರಡು ಮೂರು ಸಾವಿರ ಜನ ನಿಂತ್ಕೊಂಡು ಎಲ್ಲ ಅಷ್ಟು ನೀಟಾಗಿ ಮಾಡಿದ್ದೀವಿ ಸರ್ ವ್ಯವಸ್ಥೆ.
ಎಲ್ಲಿದ್ದೀರಿ ಈಗ? ಎಲ್ಲಿದ್ದೀರಿ ಎಲ್ಲಿದ್ದೀರಿ?
ಇಡೀ ಊರು ಹುಡುಗರು ಸರ್ ಒಟ್ಟಾಗಿ ಮಾಡಿದ್ದಾರೆ. ಏನಾದ್ರು ಮಾತಾಡೋದು ಅಶೋಕಣ್ಣ ಹತ್ರನೇ ಹೇಳೋದಲ್ಲ, ನಿಮ್ಮ ನೋವಿದ್ದರೆ ಹೇಳೋದು.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು, ಅಷ್ಟೇ ಅಷ್ಟೇ. ಇಲ್ಲ, ಅದೇ ಅಲ್ಲ.
ಒಂದು ಸ್ಮಾರಕ ಮತ್ತು ಅವ ಇದರಲ್ಲಿ ಹೇಳಿದೆ ಸರ್, ಅವ
ಸನ್ಮಾನ ಮಾಡುವಾಗ ಒಂದು ಮಾತು ಹೇಳಿದೆ ಸರ್ ಅವನು, ಅಂದರೆ ಸೈನ್ಯಕ್ಕೆ ಸೇರುವವರಿಗೆ ಸರಿಯಾದ ತರಬೇತಿ ಇರುವುದಿಲ್ಲ, ಸೈನ್ಯಕ್ಕೆ ಯಾಕೆ ಸೇರ್ಬೇಕು ಅನ್ನೋದು ಗೊತ್ತಿರುವುದಿಲ್ಲ,
ಅದೊಂದು ನಡೆಸಿಕೊಟ್ಟು ಸರ್.
ಮಾಹಿತಿ
ಒಂದು ಮಾಹಿತಿ ಕಾರ್ಯಾಗಾರವನ್ನು ಮಾಡಿ ಅಂತ ಹೇಳಿದೆ ಸರ್ ನನಗೆ. ಅದು ಸ್ವಲ್ಪ ಹೇಗೆ ಮಾಡಬೇಕಂತ ನಮ್ಗೆ ಐಡಿಯಾ ಇಲ್ಲ ಸರ್ ಇನ್ನು. ಅದೊಂದು ಮಾಡ್ತೀವಿ ಸರ್, ಸಮಾಜದ ಅಥವಾ ಸಾರ್ವಜನಿಕ ಯಾವ ಟೈಪ್ ಅಂತ ಅದೊಂದು ಮಾಡ್ತೀವಿ ಸರ್. ಅದನ್ನು
ಅವರ ಹೆಸರಲ್ಲಿ ನೀವು ಒಂದು ಅಕಾಡೆಮಿಕ್ ಅಕಾಡೆಮಿ ಮಾಡಿ ಒಂದು ಅಲ್ಲಿ ಅಲ್ಲಿ ಹೋಗಿ ಒಂದು ಟ್ರೈನಿಂಗ್ ಕೊಡ್ಬೋದು, ಸ್ಕಿಲ್ ಟ್ರೈನಿಂಗ್ ಸೆಂಟರ್.
ಅದೇ ಅದೇ ಮಾಡಬೇಕು ಮಾಡಿ ಅದೇ ಸರ್. ನಿವೃತ್ತ ನಿವೃತ್ತ ಸೈನಿಕರನ್ನು ಬರುವಾರದ ಬರ್ಲಿಕ್ಕೆ ಹೇಳಿದ್ದೀನಿ ಸರ್. ಅವರು ಇನ್ನೂರು ಜನ ಎಷ್ಟಿದ್ದಾರೆ ಸರ್, ಅವ್ರನ್ನ ಕರೆದು ಒಂದು ಮೀಟಿಂಗ್ ಮಾಡಿ ಅದು ಯಾವ ರೀತಿಯಲ್ಲಿ ಮಾಡ್ಬೇಕಂತೇಳಿ ಒಂದು ನಾವು ಸ್ವಲ್ಪ ಮಾಡ್ತೀವಿ. ಯಾಕಂದ್ರೆ ನಮ್ಮ ಗ್ರಾಮ ಕರಾವಳಿದೇ ಒಂದು ಹೆಮ್ಮೆ ಸರ್ ಇದು ನಮಗೆ.
ಸರಿ ಇಲ್ಲ, ನಾವು ನೋಡುವ ಚರ್ಚೆ ಮಾಡುವ.
ಹಾಂ ಹಾಂ
ಡಿ ಸಿ ಅವರು ಮಾತಾಡ್ತೇವೆ.
ಮಾತಾಡಿ ಸರ್. ತುಂಬ ಖುಷಿ ಆಯ್ತು ಸರ್.
ತುಂಬ ಬರ್ತೇವಮ್ಮ, ಮಾಡಿ ಎಲ್ಲಿಗೆ ಬೇಡ ಬೇಡ.
ನಾವೆಲ್ಲ ಇದ್ದೇವಮ್ಮ, ಧೈರ್ಯ ಮಾಡ್ಕೊಂಡು.
ಇಲ್ಲ, ಅವ್ರು ಪಾಪ ಬೆಳಗಾವಿಯಿಂದ ಇದಕ್ಕೋಸ್ಕರ ಬಂದಿದ್ರು.
ಮಾಡ್ತಾರೆ.
ಇದು ವಿನಯ್ ಕುಮಾರ್ ಸೊಕ್ಕೆ ಅವರ ಸರ್ ಮುಂದೆ. ಇವರು ಬೆಳಗಾಮಲ್ಲಿ ನಿನ್ನೆ ಆ್ಯಕ್ಚುಲಿ ಬರಬೇಕಿತ್ತು, ಬೆಳಗಾವಿಗೆ ಹೋಗಿದ್ರು ಇವರೆಲ್ಲ, ಅದಕ್ಕೋಸ್ಕರ ಇವತ್ತು ಬಂದಿದ್ದಾರೆ.
ಏನು ಮಾಡೋದು?
ಲಾಸ್ಟ್ ಟೈಮ್ ಬಂದು
ದೇವಸ್ಥಾನಕ್ಕೆ ಹೇಳಿದಲ್ಲ.
ಹೌದು.
ಅದೇ ದೇವಸ್ಥಾನ.
ಹಬ್ಬ ಇತ್ತು ಮೊನ್ನೆ.
ಸರಿ.
ಜನ ಅಂದರೆ ಯಾರು ನೋಡಿದ್ರು ಆಶ್ಚರ್ಯ ಪಡ್ಕೊಟ್ಟದ್ದು ಜನ ಸರ್. ಎಲ್ಲಿ
ಮೆರವಣಿಗೆ ಹತ್ತು ಹದಿನೈದು ಸಾವಿರ ಜನ ಸರ್.
ಡಿ ಸಿ
ಸೇರಿ ನಮ್ಮನ್ನು ಮದುವೆ ಮಾಡಿದ ಅವನು.
ಇಬ್ಬರಿಗೆ ಮದುವೆ ಮಾಡಿದ್ರು.
ಕಷ್ಟದಲ್ಲೇ ಇಡೀ ಕಷ್ಟದಲ್ಲೇ ಅವನು.
ನೀವು ತಂಗಿ ಅಲ್ವಾ? ನೀವು?
ಅಕ್ಕ ಅವನಿಗೆ.
ಅಕ್ಕ.
ಸುಖದ ಪಡಲೇ ಇಲ್ಲ ಅವನು. ಅದೇ ನಮಗೆ ಚಿಂತೆ, ಎಷ್ಟೊಂದು ಕಷ್ಟದಲ್ಲಿ ಅವನು ಈ ಥರ ಆದ್ನಲ್ಲ, ಅವ್ನು ಸುಖ ಸಿಗುತ್ತೆ ಅನ್ನೋದಿಗೆ ಅವನು ಈ ಥರ ಆಯ್ತಲ್ಲ ಅಂತ ನಮ್ಗೆ ಅದೇ ಕೊರತೆ.
ಮತ್ತು ತುಂಬ ಮುಗ್ಧ ಸರ್. ಮಿಲಿಟ್ರಿ ಸೇರ್ ಅಂದರೆ ಮಿಲಿಟ್ರಿ ಸೇರ್ಬೇಕಂತ ಸಣ್ಣ ಪ್ರಾಯದಲ್ಲೇ ಇತ್ತು ಅವನಿಗೆ ಆಸೆ, ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೆ. ಆದ್ರೂ ಸುಮ್ಮನೆ ಯಾರೋ ಹಿರಿಯರು ಬಂದರೆ ಮಿಲಿಟ್ರಿ ಸೇರಿದ್ರು ಕೈ ಕಟ್ಟಿ ನಿಂತ್ಕೊಳ್ತಾರೆ ಅಲ್ಲ, ಇವಾಗಲೂ ಸಹ ನಾವು ಮಿಲಿಟ್ರಿಗೂ ನಾನು ಮಿಲಿಟ್ರಿಗೆ ಇದ್ದೆ, ಆ ರೀತಿ ಎಲ್ಲ ಭಾವನೆ ಯಾರೇ ಹಿರಿಯರು ಬಂದರು ಸಮೇತ ನನಗಂತೂ ವೈಯಕ್ತಿಕವಾಗಿ ತುಂಬ ಹತ್ತಿರ ಸರ್.
ಅವ್ನು ಚಿಕ್ಕವನಿಗೂ ಅಷ್ಟು ಕಷ್ಟಪಟ್ಟಿದ್ದ, ಅಷ್ಟು
ಕೆಲವು ವರ್ಷ ಆಯ್ತು, ಎಂಟು ಹತ್ತು ವರ್ಷ ಆಯ್ತು.
ತೀರಿ ತೀರಿ ಐದು ವರ್ಷ ಆಯ್ತು.
ಪ್ರತಿ ವರ್ಷ
ಕಿಡ್ನಿ ಪ್ರಾಬ್ಲಮ್.
ಮೊನ್ನೆ ಮೂರು ಗಂಟೆ ರಾತ್ರಿಗೆ ಅವ್ರ ಮಾಹಿತಿ ಬಂತು ಸರ್ ನಮಗೆ. ಮೂರು ಗಂಟೆ ರಾತ್ರಿ ಅಲ್ಲಿಂದ ಸ್ಕೂಲಿಂದ ಅವ್ರ ಜೊತೆ ಕೆಲಸ ಮಾಡೋ ಬಂದಿದ್ರು ಅಂತೇಳಿ ಕೆಲವು ದೊಡ್ಡ ಲೀಡರ್ ಹತ್ರ ಹೋದ್ವಿ ಸರ್ ಬೆಳಿಗ್ಗೆ ಬೆಳಗಾವಿಯಿಂದ ಇಲ್ಲಿ ಬಾಡಿ ಅಲ್ಲಿಂದ ಬೈ ರೋಡ್ ಅಂತ ಹೇಳಿದ್ರು. ನಾವೆಲ್ಲ ಅದನ್ನು ಮಂಗಳೂರಿಂದ ಬರ್ಬೇಕಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿ
ತುಂಬ ಬೇಜಾರಾಯ್ತು ಸರ್.
ಒಂದೆರಡು ಹೇಳಲಿಕ್ಕೆ ನಮ್ಮಂದ್ರೆ ಹೇಳಿದ್ರೆ ಬೇರೆ ರೀತಿ ರಾಜಕಾರಣ ಆಗುತ್ತೆ ಸರ್.
ರಾಜಕಾರಣ.
ರೆಸ್ಪಾನ್ಸೇ ಮಾಡಲಿಲ್ಲ ಸರ್.
ಹೌದಾ?
ಕಡೆಗೆ ಫುಲ್ ಪಟೋಕೆಲ್ಲ ಇದು ಕೊಟ್ಟರು ಸರ್.
ಮತ್ತೆ ಫುಲ್ಲು ಪೊಲೀಸರು ಮಿಲಿಟ್ರಿ ಎಲ್ಲ
ಶಿಕ್ಷಣ ಇಲಾಖೆ ಸ್ವಲ್ಪ ತುಂಬ ಸಪೋರ್ಟ್ ಮಾಡಿ ಸರ್.
ಮತ್ತೆ ಬೆಂಗ್ ಮಂಗಳೂರಿಗೆ ಬಂದು ಮಂಗಳೂರಲ್ಲಿ
ಮಂಗಳೂರಲ್ಲಿ ಬಂದು ಸರ್, ಅಲ್ಲಿ ಒಂದು ಗಂಟೆ ರಾತ್ರಿ ಬಂತು. ಅಲ್ಲಿಂದ ನಾವು ಫ್ರೀಜಲ್ಲಿ ಇಟ್ಟು ಹೋಗ್ಬೇಕಾದ್ರೆ ಬಾಕ್ಸ್ ಓಪನ್ ಮಾಡಲಿಕ್ಕಿಲ್ಲ ಅಂತ ಹೇಳಿದ್ರು.
ಉಡುಪಿಯಿಂದ ಫುಲ್ ಪ್ರೊಸೆಷನ್ ಇದಾಗಿತ್ತು ಎಲ್ಲ ಕಡೆ ಕಂಟಿನ್ಯೂಸ್.
ಎಲ್ಲಿಂದ?
ಉಡುಪಿಯಿಂದ ಪ್ರತಿಯೊಂದು ಆಟೋ ಸ್ಟ್ಯಾಂಡ್ ಇತ್ತು.
ನೈಟ್ ಸರ್ವಿಸ್ ಇಲ್ಲ.
ಸಂಜೆ ಅಲ್ಲ.
ನೈಟ್ ಸರ್ವಿಸ್ ಇಲ್ಲ.
ಅಲ್ಲ, ಅದು ಆ ಬಾಕ್ಸ್ ಇಡ್ಲಿಕ್ಕೆ ಆಗ್ತಿಲ್ಲ ಈ ಸರ್. ದಿನೇಶ್ ಅಲ್ಲಿಗೆ ಬಂದ ಸರ್, ಕಟ್ಟೆಗೆ ಬಂದರು ಶಿವರಾಮಣ್ಣ.
ಸಾಕಂದಷ್ಟು ದೂರ ಇಲ್ಲಿಂದ?
ಇಲ್ಲಿಂದ ಆರು ಕಿಲೋಮೀಟರ್ ಆಗುತ್ತೆ ಸರ್.
ಹ್ಞೂ ಇಲ್ಲ, ಮನೆಗೆ ಹೋಯ್ರಂತೆ. ಬಟ್ ಅವ್ರ ಹತ್ರ ಅಲ್ಲಿ ಗೊತ್ತಾಗಿ ನಾಲ್ಕು ಗಂಟೆಗೆ ಐದು ಗಂಟೆಗೆ ಹೊರಟಿರಂತೆ. ಚೂರು ಹಿಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ. ಶರಮಣ ಚೂರು ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಏನು ಹೆಸರು?
ಈಶಾನ್ಯ.
ಈಶಾನ್ಯ.
ಪಪ್ಪನ ಪುದರ್ ಸಂಜಯ್.
ಮೇಡಮ್, ಚೂರು ಈಚೆ ಬನ್ನಿ.
ಪಪ್ಪ ಬರೊಂದಿಲ್ಲ.
ಒಳ್ಳೆ.
ಆರ್ ಒಂಚೂರು ಕಾರ್ ಪಾರ್ಕಿಂಗ್ ಮಲ್ಪರೆ ಪೋತೆರ್.
ಧೈರ್ಯವಾಗಿ ಧೈರ್ಯ ಕೊಡಬೇಕು.
ಅಲ್ತಾಫ್, ಅಲ್ತಾಫ್, ಅಲ್ತಾಫ್.
ಬೊಕ್ಕ
ಇಲ್ಲ, thanks.
B C ಆದ್ರೆ
ಎನ್ನ B S C B S C ಮಲ್ದಿನ, ಮೆಡಿಕಲ್ ಲ್ಯಾಬ್ ಟೆಕ್ನಾಲಜಿ ಮಲ್ದಿನಿ K M C Manipal.
B S B S C ಬಂದು ಓಲು K F C.
ಅಂದ್ ಆಂಡ ಯಾನ್ ಅಪಗ ಯಾನ್ ಲ್ಯಾಬ್ ಟೆಕ್ನಿಷಿಯನ್ ಮಲ್ದೆ, ಬಟ್ ಎಂಕ್ ಇತ್ತೆ ನೆತ್ತೆರ್ ಗೆಪ್ಪರೆಗ್ ಆಪುಜಿ.
ಹಾಂ, ಟಚ್.
ಮನಸ್ ಅಂಚತ್ ಎಂಕ್ ಅವು ಎಂಕ್ ಅವು ನೆತ್ತೆರ್ ಗೆಪ್ಪುನ ಆಪುಜಿ ಎಂಕ್. ಎನ್ನ ಮನಸ್ಸು ಉಂದಾದ್ ಪೋಪುಂಡು.
ಬೇತೆ.
ಬೇತೆ ಮಲ್ಲ ಮಲ್ಲೆಜ್ಜಿ.
ಹಾಂ, ಅದು ಕಾರ್ಯ ಪೂರ ಮುಗಿಯ.
ಮುಗಿದು ಮುಗಿದ ಮೇಲೆ ಇದು ಡೀಟೇಲ್ಸ್ ಎಲ್ಲ
ಮತ್ತೆ ಪಾಪ.
ಇಲ್ಲ, ಪಪ್ಪ ಬರ್ಪೆರ್.
ಬರಡು ಬರಡು.
ಪಂಡ ಆರ್ ನೆಟ್ವರ್ಕ್ ಇಪ್ಪಂದಿನ ಪ್ಲೇಸ್ ಪದಿನೈದು ದಿನ ಇರುವ ದಿನ ಬುಡ್ದು ಎಂಕ್ ಕಾಲ್ ಮಲ್ದೆಲ್ಲ ಉಂಡು. ಒಂಜಿ ವಾರ ಬುಡ್ದು ಕಾಲ್ ಮಲ್ದೆಲ್ಲ ಉಂಡು. ಯಾನ್ ಪ್ರತಿ ದಿನ ಪ್ರತಿ ಕ್ಷಣ ಅರೆನ ಕಾಲ್ ಕಾತೊಂದಿಪ್ಪೆ. ಆಂಡ ಈ ಸಲ ಆರ್ ಪಂಡ ಡೈಲಿ ಕಾಲ್ ಮಲ್ಪುನಾರೆ. ಪಂಡ ನೆಟ್ವರ್ಕ್ ಇಪ್ಪುನ ಪ್ಲೇಸ್, ನೆಟ್ವರ್ಕ್ ಇಪ್ಪಂದಿನ ಪ್ಲೇಸ್ ಇಜ್ಜೆರತ್ತೆ. ಬಯ್ಯ ಮುಟ ಕಾತೆ, ಪತ್ತ್ ಗಂಟೆ ಮುಟ ಬರು ಅಂದ್ ಬೈಜಿ. ಆಂಡಲ ಬೊಕ ಸ್ವಿಚ್ ಆಫ್ ಆಂಡ್. ರಾತ್ರಿಡೆ ತೂಪುನು ಒರ ಡಬಲ್ ಟಿಕ್ ಆತುಂಡ ಪಂಡ ಬೈದೆರ್ ಆನ್ಲೈನ್ ಪಂದ್. ಕಾಂಡೆ ಲಕ್ಕುದು ಎಂಕ್ ಸ್ವಿಚ್ ಆನ್ ಮಲ್ತ್ ಎಂಕ್ ಕಾಲ್ ಮಲ್ಪುವೆರ್ ಆರ್. ಅವ್ವೇ ಭರವಸೆಡ್ ಯಾನ್ ಇಪ್ಪುನು. ಬೊಕ್ಕ ಬಾವೆರ್ನಗಲ ಪೂರ ಫೋನ್ ಬತ್ತುಂಡ ಯಾನ್ ಪೂರ ಎನ್ನಿನ ಪೂರ ಅಡಿಮೇಲ್ ಆಪುಂಡು. ಕಾಲ್ ಮಲ್ಪುವೆರ್. ಹಾಂ, ಪೊಪ್ಪ ಉಲ್ಲೆರಮ್ಮ.
ಕರೆ ಕರೆ ಗಾಡಿ.
ಹಾಂ, ಸಂಜೆ ಹ್ಞೂ.
ನೀರು ಕಾಪುಡೆ ಪೂಲ ಪೆರ್ಡೂರು ಬೋಲ ಇರಲ್ಲ ಪೋದ
ಯಾನ್ ಪೋದು ಬರ್ಪೆ.
ಆಯಿತಾ?
ಇಲ್ಲಿ Perdoor ಮುಳ್ಳು
job job job
duty Kapu.
Line
ಇಜ್ಜಿ, ಲೈನ್ ಮ್ಯಾನ್ ಇತ್ತೆ ಇತ್ತೆ ಉಲಾಯಿಡ್ ಟೆಕ್ನಿಕಲ್ ಮೇಂಟೆನೆನ್ಸ್ ಟೆಕ್ನಿಕಲ್ ಸಂಬಂಧ.
ಅವೇ ಪಾತೆರಿಯರು ಸ್ಪೀಕರ್ ಪಾತೆರಿಯರು ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಇಂಚಿತ್ತು ಅಪುರ ಐಕ್ಲ ಇದು ಮಲ್ಪ ಸ್ಟೇಟ್ ಗೌರ್ಮೆಂಟ್ ಇಡ್ಲ
ಧೈರ್ಯ ಯಾಪಲ ಕೊರೊಂದಿಪ್ಪುವೆರ್.
ಮಸ್ತ್ ಆಸೆಡ್ ಮದ್ಮೆ ಆತೆರ್ ಇಂಚ ದುರಂತ ಆಂಡ.
ಎಣ್ಣೆ ನಂಗೆ ನಡತು ಬಂದ ಘಟನೆ ದಾದ
ಲೆಕ್ಕ.
ಮಣಿ ಇಂದ್ರಳ್ಳಿ ಬುಡ್ದು ಬತ್ತೆ ಬತ್ತು ಬೇರೆ ಬರ್ನಾಗ ಮನದನ್ನಿ ಏಪ ಶುಕ್ರವಾರದಾನಿ ಇರುವ ತಾರೀಕು ಬೋತು.
ಹಾಂ ಹಾಂ ಇರ್ಬೋದು.
ಹಾ ಕಾಂಡೆ ಬುಡ್ದು ಬತ್ತೆರ್.
ಯಾಪಲ ಎಣ್ಣೆ ತಂದು ಬೋತು ಬುಡ್ದು ಬರೆ.
ಬಾರಿ ಖುಷಿ ಆಯ್ತು.
ಮೂಲು ಇತ್ತಿನಂತ ಮೂಲು ಬತ್ತ ಅನ್ನ ತಂದು ಹೋತ ಸ್ಟೇಷನ್ ಅಲ್ಪ ಹೆಂಗ್ರ ಇಲ್ಲ ಬತ್ತ ಅಲ್ಪ ಬುಡ್ದು ಬತ್ತೆ.
ಹೋದ ರಡ್ಡೆ.
ರಡ್ಡ್
ತುಂಬ thanks.
ಯಾವ
ಹಾಂ ಸರ್, ನಾನು ಉಲ್ಲೇಖ.
ಯಾರ
ಒಂಜಿ ವರ್ಷ ಮೂರು ತಿಂಗಳ.
ಒಂಜಿ ವರ್ಷ ಮೂಜಿ.
ಹೌದು ಸರ್.
ಅನೂಪ್ ಪೂಜಾರಿ ಅವರು ಕಳೆದ ಹದಿಮೂರು ಹದಿಮೂರು ವರ್ಷಗಳಿಂದ ಭಾರತದ ಸೈನಿಕರಾಗಿ ಇವತ್ತು ತನ್ನ ಗಡಿ ಪ್ರದೇಶದಲ್ಲಿ ಕಾರ್ಯನಿರತರಾಗಿ ಕೆಲಸ ಮಾಡ್ತಿದ್ದಾರೆ.
ಹದಿಮೂರು.
ಬಹುಶಃ ಮೊನ್ನೆ ಆದಂಥ ಒಂದು ದುರ್ಘಟನೆ ಸಾವನ್ನಪ್ಪಿದ್ದು ನಮಗೆಲ್ಲ ಅತ್ಯಂತ ನೋವು ಇವತ್ತು ತಂದಿದೆ. ಬಹುಶಃ ಇವತ್ತು ಅನೂಪ್ ಪೂಜಾರಿ ಅವರು ಇಡೀ ಕರಾವಳಿ ಪ್ರದೇಶಕ್ಕೆ ಒಂದು ಗೌರವ ಮತ್ತು ಸ್ವಾಭಿಮಾನದ ವ್ಯಕ್ತಿತ್ವ ಇತ್ತು. ಯಾಕೆ ಸೈನಿಕರೆಂದರೆ ಪ್ರತಿಯೊಬ್ಬ ಹೆಮ್ಮೆಯ ಒಂದು ವಿಚಾರ. ಈ ಒಂದು ಸಂದರ್ಭದಲ್ಲಿ ಈ ಅಗಲುವಿಕೆಯು ಎಲ್ಲರಿಗೂ ಅತ್ಯಂತ ನೋವು ಇವತ್ತು ತಂದಿದೆ. ಬಹುಶಃ ಕುಟುಂಬಸ್ಥರ ಜೊತೆ ನಾವು ಇವತ್ತು ಬಂದು ನಮ್ಮ ನೋವನ್ನು ಕೂಡ ಮತ್ತು ಅವರ ನೋವನ್ನು ಕೂಡ ನಾವು ಹಂಚಿಕೊಂಡಿದ್ದೆವು. ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವರ ಕುಟುಂಬ ವರ್ಗ, ಅಭಿಮಾನಿ ವರ್ಗದ ಅವರ ಅಗಲಿಕ ಅಗಲಿಕೆ ನೋವಂತ ಶಕ್ತಿಯ ಪರಮಾತ್ಮ ಕೊಡಲಿ ಅಂತ ನಾವಿವತ್ತು ಪ್ರಥಮ ಕೇಳುವಂಥದ್ದು. ಎರಡನೇದು, ಬಹುಶಃ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಕೂಡ ನಿನ್ನೆ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ನಾವೆಲ್ಲ ಚರ್ಚೆ ಮಾಡೋ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೊಡಬೇಕಾದಂತಹ ಎಲ್ಲ ಆ ಒಂದು ಸಹಕಾರ ಮತ್ತು ಸವಲತ್ತುಗಳನ್ನು, ಪರಿಹಾರವನ್ನು ಸದ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಘೋಷಣೆ ಮಾಡಲಿಕ್ಕೆ ಇದ್ದಾರೆ. ಈ ಸಂದರ್ಭದಲ್ಲಿ ಬಹುಶಃ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿ ಬಹುಶಃ ದಿನಗ ಬೇಕಂತ ಹೇಳಿ ಒಂದು ಉದ್ಯೋಗದ ವಿಚಾರ ಕೂಡ ಇವತ್ತು ನಮ್ಮ ಗಮನಕ್ಕೆ ಪರವಾಗಿ ನಮ್ಮ ಇಲ್ಲಿಯ ದಿನೇಶ್ ಹೆಗ್ಡೆ ಅವರು, ಅಶೋಕ್ ಪೂಜಾರಿ ಅವರು ಬಹುಶಃ ನಮಗೆ ಇವತ್ತು ವಿಚಾರಣೆ ಇವತ್ತು ತಿಳಿಸಿದ್ದಾರೆ. ನಾವು ಕೂಡ ಖಂಡಿತವಾಗಿಯೂ ಸರ್ಕಾರದ ಜೊತೆ ಈ ರೀತಿ ಮಾತಾ ಈ ಈ ಒಂದು ಕುಟುಂಬದ ಒಂದು ಬೆ ಒಂದು ಪರವಾಗಿ ಈ ಊರವರ ಬೇಡಿಕೆ ಏನಿದೆ ಅದನ್ನು ನಾವು ಸರ್ಕಾರದ ಮುಂದೆ ನಾನು ಕೂಡ ಚರ್ಚೆ ಮುಖಾಂತರ ಜೊತೆ ಚರ್ಚೆ ನಾನು ಮಾಡ್ತೇನೆ. ನಾನು ಸಕಾರಾತ್ಮಕ ಸಕಾರ ಸ್ಪಂದಿಸುವ ವಿಶ್ವಾಸ ಖಂಡಿತವಾಗಿಯೂ ಇದೆ. ಸ್ಥಳೀಯ ಮಟ್ಟದ ಮುಖಂಡರು, ಸ್ಥಳೀಯ ಮಟ್ಟದ ಗ್ರಾಮ ಪಂಚಾಯತ್, ಸ್ಥಳೀಯ ಸಂಸ್ಥೆ ಸಂಸ್ಥೆ ಸ್ಥಳೀಯ ಸರ್ಕಾರಿ ಸಂಸ್ಥೆಗಳು ಇವತ್ತು ಅದು ಗ್ರಾಮ ಪಂಚಾಯತಿ ಲೋಕಲ್ ಬಾಡಿ ಇರಲಿ ಯಾವ ತೀರ್ಮಾನ ತಗೊಳ್ತದೆ ಮತ್ತು ಅನುಗುಣವಾಗಿ ಜಿಲ್ಲಾಡಳಿತ ಮತ್ತು ಸರ್ಕಾರ ಸಂಪೂರ್ಣವಾದ ಸಹಕಾರ ಕೊಡ್ತದೆ. ಅದು ಸರ್ ಕೊಡಲಿಕ್ಕೆ ನಾನು ಸೂಚಿಸ್ತೇನೆ.
ಇಲ್ಲಿ ಐದು ಜನ ಮರಣ ಹೊಂದಿದ್ದಾರೆ. ಅದರಲ್ಲಿ ಮೂರು ಜನ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥವರು, ಒಬ್ಬರು ಅನೂಪ್ ಪೂಜಾರಿ ಅವರು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥವರು. ಭಾಳ ಕಷ್ಟಕರವಾಗಿ ಮುಂದೆ ಬಂದಂಥವರು. ತಾಯಿಗೆ ಒಬ್ಬನೇ ಗಂಡು ಮಗ, ಇಬ್ಬರು ಹೆಣ್ಣು ಮಕ್ಕಳು. ಇತ್ತೀಚೆಗೆ ಮದುವೆ ಆಗಿದೆ, ಸಣ್ಣ ಮಗು ಇದೆ. ಇವತ್ತು ದೇಶಕ್ಕೋಸ್ಕರ ತನ್ನ ಪ್ರಾಣಾರ್ಪಣೆ ಪ್ರಾಣಾರ್ಪಣೆ ಮಾಡುವಂಥ ಒಂದು ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಬೇರೆ ಉದ್ಯೋಗ ಸಿಗ್ತಿದ್ರೆ ಅಲ್ಲಿಗೆ ಹೋಗುವಂಥ ಅವಕಾಶ ಇರಲಿಲ್ಲ. ಇವತ್ತು ಮನೆ ಮಠ ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ದೇಶದ ರಕ್ಷಣೆಗೋಸ್ಕರ ಹೋರಾಟವನ್ನು ಮಾಡಿ ಹದಿಮೂರು ವರ್ಷಗಳ ಕಾಲ ದುಡಿಮೆ ಮಾಡಿದ್ದಾರೆ. ಇನ್ನು ನಾಲ್ಕು ವರ್ಷಗಳ ಕಾಲ ನಿವೃತ್ತಿ ಆಗಲಿಕ್ಕೆ ಬಾಕಿ ಇದೆ. ಇಂಥ ಸಮಯದಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬೆಳಗಾಂನಲ್ಲಿ ಎರಡು ಫ್ಯೂನರಲ್ನ ಇದರಲ್ಲಿ ಭಾಗವಹಿಸಿದರು. ಇವತ್ತು ಇದರ ಬಗ್ಗೆ ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ದೆಹಲಿಗೆ ಹೋಗಿದ್ದಾರೆ. ಸ್ಪೀಕರ್ ಅವರು ಇವಾಗಲೇ ಸಂಬಂಧಪಟ್ಟಂಥ ಮುಖ್ಯ ಕಾರ್ಯದರ್ಶಿಗಳಿಗೆ, ಸಂಬಂಧಪಟ್ಟಂಥವರಿಗೆ ಮಾತಾಡಿದ್ದಾರೆ. ಹಾಗಾಗಿ ಆ ಕುಟುಂಬಕ್ಕೆ ಪರಿಹಾರ ಸಿಗುವಂಥ ರೀತಿಯಲ್ಲಿ ಕೂಡ ಮುಖ್ಯಮಂತ್ರಿಗಳ ಮುಖಾಂತರ ಎಲ್ಲ ರೀತಿಯ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ನಂತರ ಉದ್ಯೋಗ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಆ ಹೆಣ್ಣು ಮಗಳು ಅವರ ಮಡದಿ ಎಜುಕೇಟೆಡ್ ಇದ್ದಾರೆ, B A B C A ಕಲ್ತಿದ್ದಾರೆ. ಹಾಗಾಗಿ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಅನ್ನುವಂಥ ರೀತಿಯ ಒಂದು ಮನವಿಯನ್ನು ಮುಖ್ಯಮಂತ್ರಿಗಳ ಹತ್ರ ನಾವು ಮಾಡ್ತೇವೆ. ನಾವೆಲ್ಲರೂ ಕೂಡ ಜೊತೆಯಲ್ಲಿ ಸೇರಿಕೊಂಡು ಸ್ಪೀಕರ್ ಅವರ ಮುಖಾಂತರ ದಿನೇಶ್ ಹೆಗ್ಡೆ ಅವರು, ನಾವೆಲ್ಲರೂ ಜೊತೆಯಲ್ಲಿ ಸೇರಿಕೊಂಡು, ಅಶೋಕ್ ಅವರಿದ್ದಾರೆ, ಸೇರಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಒತ್ತಡವನ್ನು ತರುವಂಥ ಕೆಲಸ ಕಾರ್ಯ ಮಾಡ್ತೇವೆ. ಆ ಕುಟುಂಬಕ್ಕೆ ಸರಿಯಾದ ರೀತಿಯಲ್ಲಿ ಇವತ್ತು ಪರಿಹಾರ, ಇನ್ನು ಜೀವ ಅಂತೂ ವಾಪಸ್ ತರಲಿಕ್ಕೆ ಆಗೋದಿಲ್ಲ. ಆದರೆ ಆ ಕುಟುಂಬ ಒಳ್ಳೆ ರೀತಿಯಲ್ಲಿ ಮುಂದಕ್ಕೆ ಸಮಾಜದಲ್ಲಿ ಇವತ್ತು ಒಳ್ಳೆ ರೀತಿಯಲ್ಲಿ ಬದುಕುವಂಥ ಅವಕಾಶಕ್ಕೆ ಹೊಂದಿಕೊಂಡು ಸರ್ಕಾರದಿಂದ ಏನೇನು ಮಾಡಲಿಕ್ಕೆ ಅವಕಾಶ ಉಂಟು ಅದಕ್ಕೆಲ್ಲ ನಮ್ಮ ಪ್ರಯತ್ನ ಇದೆ. ಮತ್ತು ಆ ಕುಟುಂಬಕ್ಕೆ ಇವತ್ತು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ.
ಆ ಅನೂಪ್ ಪೂಜಾರಿ ಅವರಿಗೆ, ಅದೇ ರೀತಿಯಾಗಿ ಇವತ್ತು ಅವರ ಕುಟುಂಬಸ್ಥರಿಗೆ ಕೂಡ ಇವತ್ತು ಆದಂಥ ದುಃಖ, ನೋವು ಎಲ್ಲವನ್ನು ಕೂಡ ಸಹಿಸುವಂಥ ಶಕ್ತಿ ಭಗವಂತ ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.